ನೀ ಕಟ್ಟಿದ ಕಟ್ಟಡ ಕುಸಿದು ಹೋಯಿತೆಂದು ತಿಳಿ ಈ ರಾಜೇಶನ ಕುತಂತ್ರದ ಹೊಡೆತಕ್ಕೆ. ಸರಸ್ವತಿ, ಸುಮ್ಮನೆ ಆ ಪಾಮರನ ಜೊತೆಗೂಡಿ ಯಾಕೆ ತಿರುಗುವಿ? ಬಾ ನನ್ನ ಸನಿಹಕ್ಕೆ.
ದೂರ ಸರದಂತು ಮಾತಾಡೋ ಪಾಪಿ, ಪಂಚ ಮುತ್ತೈದರ ಪಾದ ಸಾಕ್ಷಿಗೆ ಹೇಳ್ತಾ ಇದ್ದೇನೆ, ನನ್ನ ಮೇಲೆ ಕಾಮದ ಕಣ್ಣು ಹಾಕದೆ ಇಲ್ಲಿಂದ ದೂರ ಹೋಗು.
ಭಾಳ ಸಾಂಗ್ ಚಂದ ಅದ ಎಟ್ಟು ಬೇಸರ ಆಗಲ್ಲ ಕೇಳಿದ್ರು.
ಏಯ್ ಪಾಪಿ,
ಕೇಡು ಕೇಡೆಂಬ ನುಡಿಯೇ ನಶಿಸಿ ಹೋಗಿದೆ ಈ ರಾಜೇಶ್ವರ ಇತಿಹಾಸದಲ್ಲಿ.
ಒಳ್ಳೆ
ಸರಸ್ವತಿ, ಅದೆಷ್ಟು ಸಮಯ ಕೊಟ್ಟರೂ ಹುಟ್ಟಲಿಲ್ಲ ನಿನಗೆ ನನ್ನ ಮೇಲೆ ಪ್ರೀತಿ. ಕಾಮುಕ ನಾನಲ್ಲವೇ ನಿಜ, ಆದರೆ ಕಾಮುಕನು ನಿಜ. ಮಾನ್ಯರ ಮಧ್ಯದಲ್ಲಿ ನಿಂತರೆ ಎದ್ದು ಕಾಣುವುದು ನಿನ್ನ ಸುಂದರವಾದ ಯೌವನ. ರೂಪವತಿ, ನಿನ್ನ ಸಂಘವನ್ನು ಆಶಿಸಿ ಬಂದೇನು. ಬೇಗನೆ ಬಾ ನನ್ನ ಸನಿಹಕ್ಕೆ.
ಏಯ್ ಸರಿಯೋ ಪಾಪಿ, ನೋಡು, ಎಲ್ಲೋ ಕಾಮದ ಮದದಿಂದ ನನ್ನ ಬಲಾತ್ಕಾರ ಮಾಡ್ಲಿಕ್ಕೆ ಬರ್ತಾ ಇದ್ದಲ್ಲ, ನಾಚಿಕೆ ಬೇಕು ನಿನ್ನ ಜನ್ಮಕ್ಕೆ. ನೋಡು, ನನ್ನ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದ್ದಲ್ಲ, ಆ ಕಣ್ಣೇ ಕಿತ್ತು ಹೋಗ್ಲಿ. ನನ್ನ ಕೈಯನ್ನು ಮುಟ್ಟುವ ನಿನ್ನ ಕೈಗಳೇ ಕತ್ತರಿಸಿ ಹೋಗ್ಲಿ. ಆದ್ರೆ ಇಂದ ಹೊಲಸು ಕೆಲಸ ಮಾಡೋ ನಿನಗೆ ತಕ್ಕ ಪ್ರಾಯಶ್ಚಿತ್ತ ಆಗೇ ಆಗುತ್ತೆ.
ಸರಸ್ವತಿ, ಪಾಪ ಪುಣ್ಯ ಎಂಬ ಪರಿಜ್ಞಾನವೇ ನನಗಿಲ್ಲ. ನಿನ್ನಂತ ಸುಂದರವಾದ ಈ ಜೊತೆಯನ್ನು ಕಂಡಾಗ ನಿನ್ನನ್ನು ಸ್ವೀಕರಿಸುವುದೇ ಅಥವಾ ದೂರೀಕರಿಸುವುದೇ? ಪಾಪ ಪುಣ್ಯಗಳ ಪರಿಜ್ಞಾನ ಹೇಳುವ ತೂಕ ತಕ್ಕಡಿಯ ಪರಡೆಯ ಕಿತ್ತು ಹೋಗಿದೆ ಈ ರಾಜೇಶನ ಜೀವನದ ಇತಿಹಾಸದಲ್ಲಿ. ಬೇಗನೆ ಬಾ ಸರಸ್ವತಿ, ನನ್ನ ಆಸೆಯನ್ನು ಈಡೇರಿಸು.
ನಾನೊಂದು ಹೆಣ್ಣು ಸುಂದರವಾಗಿದ್ದೀನಿ ನಿಜ. ಈಗ ಸುಂದರವಾಗಿದ್ದೀನಿ ಅಂತ ನನ್ನ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ, ಇದೇ ಸುಂದರವಾದ ಹೆಣ್ಣು ಮುಪ್ಪಾವಸ್ಥೆಯಲ್ಲಿ ಬಿದ್ದಾಗ ಸುಂದರವಾಗಿದ್ದಿ ಅಂತ ನನ್ನನ್ನು ನೀನು ತೃಪ್ತಿ ಪಡಿಸಲು ಬರ್ತೀಯಾ?
ಯಾಕೆ ಬರ್ತಾ
ಹೇಳು, ಸುಮ್ಮನೆ ತೊಲಗೋ ಇಲ್ಲಿಂದ.
ತಿಳಿದಿರುವೆ, ತಿಳಿದು ನೋಡಿರುವೆ. ಎಲೆ ಛಲವೇ, ನಟ್ಟಿರುವುದು ನಿನ್ನ ಚೆಲುವಿಕೆಯ ನೋಟ ನನ್ನ ಹೃದಯ ಬಟ್ಟಲದಲ್ಲಿ. ಕಿತ್ತುಗೀಬೇಕೆಂದು ಕೈ ಚಾಚಿದರೆ ಕಚ್ಚುತ್ತಿಹುದು ಕಾಮಸರ್ಪ. ಸುಮ್ಮನೆ ನನ್ನ ಆ ಗುಂಡಿನ ಏಟಿಗೆ ಆಹುತಿಯಾಗಬೇಡ. ಸುಮ್ಮನೆ ಬರುವೆ ಅಥವಾ ಬಲಾತ್ಕರಿಸಬೇಕು.
ಎಲ್ಲೋ ಪಾಪಿ, ನೀನು ಬಾ ಅಂದ ತಕ್ಷಣ ಬಂದು ನಿನಗೆ ಸೆರಗು ಹಾಸುವಂತ ಹೆಣ್ಣು ನಾನಲ್ಲ. ಯಾಕೆಂದ್ರೆ ನಿನ್ನಂತ ನರನಾಮನಿಗೆ ನಾನು ಸೆರಗು ಹಾಸ್ಬೇಕಂತ ಹೇಳ್ತಾ ಇದ್ದೆಲ್ಲ. ಏ ಪಾಪಿ, ಒಳ್ಳೆ ಮಾತಿನಿಂದ ನನ್ನ ಬಿಟ್ಕೊಟ್ಟು ಹೋದ್ರೆ ಸರಿ, ಇಲ್ಲವಾದ್ರೆ ನಾನೇ ನಿನ್ನ ಕತ್ತರಿಸಿ ಹಾಕ್ಬೇಕಾಗುತ್ತೆ. ಹೊರಟೋಗು ಇಲ್ಲಿಂದ.
ನೋಡು, ನಾನೊಬ್ಳು ನಿನ್ನ ಹೊರಹುಟ್ಟಿ ತಂಗಿ ಇದ್ದಾಗೆ. ತಂಗಿ ಅಂತ ತಿಳ್ಕೊಂಡು ಬಿಟ್ಕೊಂಡು ಹೊರಟೋಗಿಲ್ಲ.
ಅಕ್ಕ, ತಂಗಿ, ತಾಯಿ ಯಾರೆಂದು ತಿಳಿಯಬೇಕೆ? ಆ ತಿಳುವಳಿಕೆ ಈ ಕಲಿಯುಗದ ಪುರುಷರಲ್ಲಿದ್ದಿದ್ದರೆ ಎಂದು ಆರ್ಯ ನಾರಿಯರು ಆದಿಶಕ್ತಿ ಅವತಾರವೆಂದು ಪೂಜೆಗೊಳ್ಳುತ್ತಿದ್ದರು. ಹೊಟ್ಟೆಯಲ್ಲಿ ಮಗಳನ್ನೇ ಮೋಹಿಸಿದ ಮಂದಿ ಎಷ್ಟಿಲ್ಲ. ಇನ್ನು ಗೆಳೆಯನ ಹೆಂಡತಿಯ ಮೇಲೆ ಕಣ್ಣಿಟ್ಟು ಅವಳ ಬಾಳನ್ನೇ ಹಾಳು ಮಾಡಿದ ಭಂಡರೆಷ್ಟಿಲ್ಲ. ಜನ್ಮ ಕೊಟ್ಟ ತಾಯಿಯನ್ನೇ, ಜನ್ಮ ಕೊಟ್ಟ ತಾಯಿಯನ್ನೇ ಮುಟ್ಟಿದ ಮಂಗ ಮನುಜರೆಷ್ಟಿಲ್ಲ ಈ ಸಮಾಜದಲ್ಲಿ. ಆದರೆ ನಾನವರಷ್ಟಾಗಲಾರೆ. ನೀನ್ಯಾರೋ ನಾನ್ಯಾರೋ? ಸುಮ್ಮನೆ ಸರ್ವಕಾಂತಿಯಿಂದ ಒಪ್ಪಿದರೆ ಸರಿ, ಇಲ್ಲವಾದರೆ ಬಲಾತ್ಕಾರವೇ ಸರಿ. ಏನು ಕಾಸಿಮನ ಕೊಲೆ?
ಅಯ್ಯೋ ಪಾಪ, ಏನಾಯ್ತು ಸೋಮಯ್ಯ? ಏನಾಯ್ತು ನಿಮಗೆ? ಅಯ್ಯೋ ದೇವ್ರೇ, ನಡೀರಿ, ಮೊದಲು ದವಾಖಾನೆಗೆ ಹೋಗೋಣ.
ನೀನಿಲ್ಲದ ಹೊತ್ತುಗಳಿಲೆಂಗ ಏ ಗೆಳತಿ.